Hello and welcome to the channel. ನಾನು ರಶ್ಮಿತ್. 16 ಅಕ್ಟೋಬರ್ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಶನ್ ವಿಡಿಯೋ ಅಲ್ಲ. ನಿಫ್ಟಿಲಿ ಇದೊಂದು ಸ್ಟ್ರಾಂಗ್ ಅಪ್ ಮೂವ್ನ ನಾವು ನೋಡ್ತೀವಿ. ನಿಫ್ಟಿ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಗ್ಯಾಪ್ ಅಪ್ ಓಪನ್ ಆಗಿ 25,450 ಲೆವೆಲ್ಗೆ ರೀಚ್ ಆಗುತ್ತೆ. ನಮ್ಮ ಹಿಂದಿನ ಅನಾಲಿಸಿಸಲ್ಲಿ ಇದ್ದಂಥ ಒಂದು ಫಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಬ್ರೇಕ್ಔಟ್ ಮಾಡುತ್ತೆ, ಒಂದು ರಿಟೆಸ್ಟ್ ಮಾಡುತ್ತೆ. ನೆಕ್ಸ್ಟ್ ಸ್ಟ್ರಾಂಗ್ ಆಗಿ ಒಂದು ಅಪ್ ಮೂವ್ನ ಕೊಟ್ಕೊಂಡು 25,620 ಲೆವೆಲ್ವರೆಗೊಂದು ರೀಚ್ ಆಗುತ್ತೆ. ಫೈನಲಿ 25,560 ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡುತ್ತೆ. ಒಂದು ಸ್ಟ್ರಾಂಗ್ ಅಪ್ ಮೂವ್ನ ಕೊಡ್ತು. ಕಳೆದ 2 ದಿನದಿಂದ ಸ್ಟ್ರಾಂಗ್ ಅಪ್ ಮೂವಲ್ಲೇ ಇದೆ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದರೆ, ಸೊ ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ ಡೈಲಿ ಚಾರ್ಟಲ್ಲಿ ಸ್ಟ್ರಾಂಗ್ ಆದೊಂದು ಬುಲಿಶ್ ಮೊಮೆಂಟಮೇ ಕಂಟಿನ್ಯೂ ಆಗಿದೆ. ಇಲ್ಲೊಂದು ಬ್ರೇಕ್ಔಟನ್ನು ಮಾಡಿದೆ ಅಂತ ಹೇಳ್ಬೋದು. ಸೊ ಪ್ರೀವಿಯಸ್ ಸ್ವಿಂಗ್ ರೆಸಿಸ್ಟೆನ್ಸ್ ಇತ್ತು, ಅದನ್ನು ಬ್ರೇಕ್ ಮಾಡಿದೆ. ಸೊ ಹಾಗಾಗಿ ಒಂದು ಸೆಂಟಿಮೆಂಟ್ ಪಾಸಿಟಿವ್ ಅಲ್ಲಿದೆ. ನೆಕ್ಸ್ಟ್ ಇರುವಂಥದ್ದು ಇಲ್ಲಿ ಈ ಹಿಂದೆ ಒಂದು ಕ್ರಿಯೇಟ್ ಮಾಡೋಂಥ ಹೈ ಏನಾಗುತ್ತೆ, 25,660 670 ಲೆವೆಲ್ ನೆಕ್ಸ್ಟ್ ಇರುವಂಥ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಸೊ ಡೈಲಿ ಚಾರ್ಟಲ್ಲಿ ಸ್ಟ್ರಾಂಗ್ ಆದ ಅಪ್ ಮೂವನ್ನೇ ಕಂಟಿನ್ಯೂ ಮಾಡ್ತಾ ಇದೆ. ಅದೇ ರೀತಿ ಮೊಮೆಂಟಮ್ ಕೂಡ ಸ್ಟ್ರಾಂಗ್ ಇದೆ. ನಾಳೆಗೆ ಯಾವ ಲೆವೆಲ್ ಸಪೋರ್ಟ್ ಆಗುತ್ತೆ ಅಂತ ನಾವು ನೋಡಿದ್ರೆ, ನಾವು 15 ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ನಾಳೆಗೆ ಯಾವ ಲೆವೆಲ್ ಸಪೋರ್ಟ್ ಆಗುತ್ತೆ ಅಂತ ನೋಡಿದ್ರೆ 24,450ರಿಂದ 470 ಲೆವೆಲ್ ಏನಾಗುತ್ತೆ, ಇದು ನಾಳೆ ಟ್ರೇಡಿಂಗ್ ಸೆಷನ್ ಒಂದು ಸಪೋರ್ಟ್ ಝೋನ್ ಆಗಿ ಆಕ್ಟ್ ಆಗಬೇಕಾಗುತ್ತೆ. ಇವತ್ತು ಒಂದು ಬ್ರೇಕ್ಔಟನ್ನು ಮಾಡಿಕೊಂಡು ಆ ಝೋನಿಂದ ಒಂದು ಸ್ಟ್ರಾಂಗ್ ಅಪ್ ಮೂವ್ನ ಕೊಟ್ಟಿರುವಂಥದ್ದು. ಸೊ ಒಂದು ಸ್ಟ್ರಾಂಗ್ ಅಪ್ ಮೂವ್ ಕೊಟ್ಟಿರೋದ್ರಿಂದ ಒಂದು ರಿಟ್ರೇಸ್ಮೆಂಟ್ ಬಂತು ಅಂತೇಳಿ 470ರಿಂದ 450 ಲೆವೆಲಲ್ಲಿ ಹೋಲ್ಡ್ ಆಗಬೇಕಾಗುತ್ತೆ. ಇನ್ ಕೇಸ್ ನಾಳೆ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬರುತ್ತೆ. ಡೌನ್ ಬಂದಾಗ ಈ ಲೆವೆಲಲ್ಲಿ ಒಂದು ಪಾಸಿಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಆಗ ರಿವರ್ಸಲನ್ನು ತೋರಿಸ್ತು ಅಂತೇಳಿ ಆಗ ಒಂದು ಅದು ಬೆಟರ್ ಆಪರ್ಚುನಿಟಿ ಆಗುತ್ತೆ, ಅಗೇನ್ ಒಂದು ಬೈಯಿಂಗನ್ನು ಮಾಡಲಿಕ್ಕೆ. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ 470ರಿಂದ 450 ಲೆವೆಲ್ ಅಲ್ಲಿ. Again positive price action create ಮಾಡ್ತು ಅಂದರೆ ಅಗೇನ್ ಒಂದು ಅಪ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡ್ಬೋದು. ಇಮಿಡಿಯೇಟ್ಲಿ ಹೈಯರ್ ಲೆವೆಲಲ್ಲಿ 25,670 ಲೆವೆಲಲ್ಲಿ ಒಂದಷ್ಟು ರೆಸಿಸ್ಟೆನ್ಸ್ ಇರುವಂಥದ್ದು. ಈ ಹಿಂದಿನ ರೆಸಿಸ್ಟೆನ್ಸ್ ನಾನು ಡೈಲಿ ಚಾರ್ಟಲ್ಲಿ ಹೇಳಿದ ಹಾಗೆ ಈ ಸ್ವಿಂಗ್ ಏನಾಗುತ್ತೆ, ಸೊ 25,670 ಏನು ಸ್ವಿಂಗ್ ಏನಾಗುತ್ತೆ ಅದರಲ್ಲಿ ರೆಸಿಸ್ಟೆನ್ಸ್ ನೆಕ್ಸ್ಟ್ ಲೆವೆಲ್ ಆಗುತ್ತೆ. ಸೊ ಆ ಲೆವೆಲ್ ನನ್ನ ನೆಕ್ಸ್ಟ್ ಟಾರ್ಗೆಟ್ ಆಗಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ ಕೇಸ್ ಲೋವರ್ ಲೆವೆಲಲ್ಲಿ ಬಂದು ಒಂದು ಸಪೋರ್ಟನ್ನು ಪಡ್ಕೊಂಡು ರಿವರ್ಸಲ್ ಮೂವನ್ನು ಕೊಡ್ತು ಅಂದರೆ 25,470 ಲೆವೆಲ್ ಹತ್ರ 450 ಲೆವೆಲ್ ಹತ್ರ ಒಂದು ಸಪೋರ್ಟನ್ನು ಪಡ್ಕೊಂಡು ರಿವರ್ಸಲ್ ಮೂವನ್ನು ಕೊಡ್ತು ಅಂತೇಳಿ ಅಗೇನ್ ಒಂದು ಅಪ್ ಮೂವನ್ನು ಕಂಟಿನ್ಯೂ ಮಾಡ್ಬೋದು. ಸೊ ಆಲ್ರೆಡಿ ಒಂದು ದೊಡ್ಡ ಮೂವನ್ನು ಇವತ್ತು ಕೊಟ್ಟಿದ್ದರಿಂದ ಮೇ ಬಿ ನಾಳೆ ಒಂದು ಕನ್ಸಾಲಿಡೇಷನ್ ಮೂವನ್ನು ಮಾಡ್ಬೋದು ಅಥವಾ ಸ್ಮಾಲ್ ರಿಟ್ರೇಸ್ಮೆಂಟ್ ಮೂವನ್ನು ಮಾಡ್ಬೋದು. ಸೊ ಸ್ಟಿಲ್ ಟ್ರೆಂಡ್ ಪಾಸಿಟಿವಲ್ಲಿ ಇರುವಂಥದ್ದು. So in case gap down open ಆಗಿ ಡೌನ್ ಬಂತು ಅಂತೇಳಿ ಈ ಲೆವೆಲ್ ಸಪೋರ್ಟ್ ಆಗುತ್ತೆ. ಇನ್ ಕೇಸ್ ಏನಾದ್ರು ಬಿಗ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು ಅಂತೇಳಿ ಆಗ ನಾವು ಒಂದಷ್ಟು ವೆಯ್ಟ್ ಮಾಡಬೇಕಾಗತ್ತೆ ಬೈಯಿಂಗನ್ನು ಮಾಡಲಿಕ್ಕೆ. ಸೊ ಇನ್ ಕೇಸ್ 25,670 ಲೆವೆಲ್ ಹತ್ರ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಸ್ವಲ್ಪ ರಿಜೆಕ್ಟ್ ಮಾಡ್ತು ಅಂತೇಳಿ ಇಂಟರ್ಡೇಲಿ ಒಂದು ರಿಟ್ರೇಸ್ಮೆಂಟ್ ಮೂವನ್ನು ನೋಡುವಂಥ ಸಾಧ್ಯತೆ ಇದೆ. ಟ್ರೆಂಡ್ ಪಾಸಿಟಿವ್ ಇದೆ, ಮೊಮೆಂಟಮ್ ಕೂಡ ಪಾಸಿಟಿವ್ ಅಲ್ಲೇ ಇರುವಂಥದ್ದು. ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡಿದ್ರೆ ನಾಳೆ ಟ್ರೇಡಿಂಗ್ ಸೆಷನ್ಗೆ 25,500 ಹಾಗೆ 400ರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರುವಂಥದ್ದು, 500ರಲ್ಲಿ ಹೈಯೆಸ್ಟ್ ಅಡಿಷನ್ ಆಗಿದೆ. ಇನ್ಫ್ಯಾಕ್ಟ್ 25,600ರಲ್ಲಿ ಕೂಡ ಒಂದಷ್ಟು ಅಡಿಷನ್ ಆಗ್ತಾ ಇರುವಂಥದ್ದು ಪಾಸಿಟಿವ್ ಆಗುತ್ತೆ. ಪುಟ್ ಕಾಲ್ ರೇಷಿಯೋ 1.5 ಅಲ್ಲಿದೆ, ಸ್ವಲ್ಪ ಓವರ್ ಬಾಟ್ ಲೆವೆಲಲ್ಲಿ ಇರೋದ್ರಿಂದ. ಸೊ ಹಾಗಾಗಿ ಒಂದು ರಿಟ್ರೇಸ್ಮೆಂಟ್ ಬಂತು ಅಂತೇಳಿ ಅದು ಬೆಟರ್ ಅಪಾರ್ಚುನಿಟಿ ಆಗುತ್ತೆ. 25,500ರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದ್ರಿಂದ 470 450 ಲೆವೆಲ್ ಸಪೋರ್ಟ್ ಆಗುತ್ತೆ. ಆ ಲೆವೆಲ್ ಹತ್ರ ಬಂತು ಅಂತೇಳಿ ಅಗೇನ್ ಒಂದಷ್ಟು ಬೌನ್ಸನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಹಾಗಾಗಿ ಲೋವರ್ ಲೆವೆಲಲ್ಲಿ ಆ ಲೆವೆಲನ್ನು ನಾವು ವಾಚ್ ಮಾಡಬೇಕಾಗತ್ತೆ. ಹಾಗೆ ಸೆನ್ಸೆಕ್ಸನ್ನು ಅಬ್ಸರ್ವ್ ಮಾಡಿದ್ರು ಕೂಡ ಸೆನ್ಸೆಕ್ಸ್ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಬಂತು ಅಂತ ಹೇಳ್ಬೋದು.
ಸೆನ್ಸೆಕ್ಸ್ಗೆ ನಾಳೆ 83,000 ಹಾಗೆ 83,100 ಲೆವೆಲ್ ಇಂಪಾರ್ಟೆಂಟ್ ಆದ ಸಪೋರ್ಟ್ ಲೆವೆಲ್ ಆಗುತ್ತೆ. ಆ ಲೆವೆಲ್ ಹತ್ರ ಬಂತು, ಅಲ್ಲಿ ಒಂದು ಪಾಸಿಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ತು ಅಂತೇಳಿ ಅಗೇನ್ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗುತ್ತೆ. ಇನ್ ಕೇಸ್ 83,000 ಲೆವೆಲ್ಗಿಂತ ಕೆಳಗಡೆ ಸಹ ಚೆನ್ನಾಗಿ ಸ್ಟಾರ್ಟ್ ಮಾಡ್ತು ಅಂತೇಳಿ ಆಗ ಒಂದಷ್ಟು ನೆಗೆಟಿವ್ ಮೊಮೆಂಟಮ್ ಅನ್ನೋದು ಕೊಡುವಂಥ ಸಾಧ್ಯತೆ ಇದೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.